ಒಂದು ಟೆನ್ಷನ್ ಇತ್ತು ತುಂಬ ಡಾರ್ಕ್ ಸೈಡ್ ಆಫ್ ಯೂತ್ಸು ಬಗ್ಗೆ ಏನು ಹೇಳಕ್ಕೆ ಹೋಗ್ತಿದ್ದೀನಿ ಅದು ಹೆಂಗಾಗುತ್ತೆ ಅಂತ ಅದು ತುಂಬ ಚೆನ್ನಾಗಾಗಿದೆ ಆ ಖುಷಿ ನಿಂತಿದೆ ನೀವು ಕೇಳಬೇಕು ನಿಮಗೇನಿಸ್ತು ನೀವು ಹೇಳಬೇಕು ಕೇಳಿಸ್ತಿಲ್ಲ ಕೇಳ್ತಿಲ್ಲ ಚೆನ್ನಾಗಿತ್ತಾ ನನಗೆ ಕಡೆಯಿಂದ ಒಂದೇ ನಿಮಗೆಲ್ಲ ಒಂದೇ ರಿಕ್ವೆಸ್ಟು ಈ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಆಗಿರೋ ಹೊಸ ಡ್ರಗ್ಗು ನೇಮ್ ಕಾಲ್ ಟೈಡಲ್ ಅದರದ್ದು ಹಿಂಗ್ ಡಾಕ್ಯುಮೆಂಟ್ಸ್ನ ನಿಮಗೆ ತೋರಿಸ್ತೀನಿ ಇದ್ರ ಬಗ್ಗೆ ನಾವೆಲ್ಲ ಹೋರಾಡಬೇಕು ದಯಮಾಡಿ ಇದರಿಂದ ಒಂದು ಕನ್ನಡ ಚೆನ್ನಾಗಿ ಆಗುತ್ತೆ ನೀವು ಕೊಡೋವಂಥ ಒಂದಲ್ಲ ಇವತ್ತೆಲ್ಲ ಹುಷಾರಾಗಿಬಿಟ್ರು ಬಿಡಿ ಇವತ್ತು ಯಾರೂ ಮಾರಲ್ಲ ಇನ್ನೊಂದು ತಿಂಗಳು ಮಾರಲ್ಲ ಇವತ್ತು ಅದಕ್ಕೆ ಬರೀ ಇಪ್ಪತ್ತು ರೂಪಾಯಿ ಮಾತ್ರೆಗೆ ಇವತ್ತು ಮಿನಿಮಮ್ ಆರು ಸಾವಿರ ಎಂಟು ಸಾವಿರ ಮಾಡ್ತಾರೆ ಕದ್ದು ಮಾಡ್ತಾರೆ ಅದೊಂದು ಮಾಫಿಯಾ ಇದೆ ಯಾರೋ ಕೇಳಿದ್ರು ಸರ್ ನಿಮಗೆ ಚೆಕ್ ಮಾಡ್ತಾರೆ ಪ್ರಾಬ್ಲಮ್ ಮಾಡ್ತಾರೆ ನಾನೇನು ಇರೋದು ಸತ್ಯ ಹೇಳಿದ್ದೀನಿ ಸೊ ಹಂಗಾಗಿ ನನಗೇನಪ್ಪ ಅಂದರೆ ಕಾನೂನಿದೆ ನಾನು ಹೋರಾಡ್ತೀನಿ ಅಂತ ಹೇಳಿದ್ದೀನಿ ನೀವು ದಯಮಾಡಿ ನಿಮ್ಮ ಅಣ್ಣ ತಮ್ಮಂದಿರೇ ಆಗ್ಬೋದು ನಿಮ್ಮ ಅಕ್ಕ ತಂಗಿರೇ ಆಗ್ಬೋದು ನಮ್ಮನೇಲಿ ನನ್ನ ಮಕ್ಕಳೇ ಆಗ್ಬೋದು ಯಾರು ಬೇಕಾದ್ರೆ ಅಂಟ್ಕೋಬೋದು ಕಾಯಿಲೆ ಒಂದು ದಿನ ನಾವು ಚಿಕ್ಕ ವಯಸ್ಸಿದ್ದಾಗ ಗಾಂಜಾ ಸೇರೋರು ಎಲ್ಲೆಲ್ಲೆಲ್ಲೋ ಕಾಣಿಸೋರು ಈಗ ರೋಡ್ ರೋಡು ಕಾಣಿಸ್ತಾವ್ರೆ ನೀವು ಗಾಂಜಾ ಅಂತ ಬಂದರೆ ಅದರಲ್ಲಿ ಇವತ್ತು ನಾನು ಹೇಳೋವಂಥ ಮೆಡಿಸನ್ ದಮ್ ಅನ್ನೋದು ನಾನೇನು ಹೇಳ್ತೀನಿ ಪೈನ್ ಕಿಲ್ಲರ್ಸ್ ಹಾಕೋದು ರ್ಯಾಟ್ ಪಾಯ್ಸನ್ ಹಾಕೋದು ಅದನ್ನು ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ತಾಯಿದ್ದಾರೆ ಸಿಂಥೆಟಿಕ್ ಡ್ರಗ್ ಅಂತ ಬಂದರೆ ಇವತ್ತು ಕೆಲವರು ನಿಮ್ಗೆ ಯಾರು ಅಂತ ಗೊತ್ತು ಅವರೆಲ್ಲ ಬ ಆಟೋಮೆಟಿಕ್ಕಾಗಿ ಬೆಂಗಳೂರಲ್ಲಿ ಇದ್ದಾರೆ ಆಯಿತು ಅದಾದ ಅದು ಹಾಳಾಗೋಗ್ಲಿ ಅಂತ ಬಿಟ್ಟರೆ ಇವತ್ತು ಮಾತ್ರೆ ಬಂದ್ಬಿಟ್ಟಿದೆ ಇವತ್ತು ನಿಮಗೆ ಗೊತ್ತಂಗೆ ತ್ರಿಪುರ ಅಲ್ಲಿ ಎರಡು ಎರಡು ಸಾವಿರ ಚಿಲ್ಲರೆ ಹೆಣ್ಮಕ್ಳಿಗೆ ಎಚ್ ಐ ವಿ ಆರು ಸಾವಿರ ಐದು ಸಾವಿರ ಚಿಲ್ಲರೆ ಗಂಡು ಮಕ್ಕಳಿಗೆ ಎಚ್ ಐ ವಿ ಆಗಿದೆ ಅಂತ ಮಾಹಿತಿ ಇದೆ ಎಲ್ಲೋ ಒಂದು ಕಡೆ ನಮ್ಮ ನಾಡಲ್ಲೂ ಬಂದ್ಬಿಟ್ರೆ ಬದುಕೇ ನೋಡಿದಿರೋ ಮಕ್ಕಳಿಗೂ ಕೂಡ ಎಚ್ ಐ ವಿ ಆಗ್ಬಿಡ್ಬಂಥದ್ದು ಸೊ ಹಂಗಾಗಿ ನಿಮ್ಮೆಲ್ಲರ ಇದೆಲ್ಲ ಆ್ಯಕ್ಚುಲಿ ನಿಮ್ಮ ಸಿನಿಮಾ ನಮ್ಮನೆ ಮಕ್ಕಳು ಹುಲ್ಕೊಂಡು ನೀವೆಲ್ಲ ನಿಂತ್ಕೊಂಡ್ರೆ ತುಂಬ ದೊಡ್ಡ ಮಟ್ಟಕ್ಕೆ ಹೋರಾಡಿದ್ರೆ ಇದನ್ನು ನಾವು ಒಂದು ಹಂತಕ್ಕೆ ತರಕ್ಕೆ ಪ್ರಯತ್ನ ಪಡೋಣ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ಬೋದು ಅಲ್ಲಿಗೆ ಬಟ್ ಇವತ್ತು ಹುಷಾರಾಗ್ಬಿಟ್ರು ಇವತ್ತೆಲ್ಲ ಹುಷಾರಾಗಿಬಿಟ್ರು ಅದೊಂದು ದೊಡ್ಡ ಮಾಫಿಯಾನೇ ಇದೆ ಇಲ್ಲಿ ನನಗೇನು ಅಂದರೆ ಕಷ್ಟಪಡೋ ತಂದೆ ತಾಯಿ ತುಂಬ ಕಷ್ಟಪಡ್ತವೆ ಹೇಳ್ದೆ ಮಾತು ಕೇಳ್ದಿರೋ ಮಕ್ಕಳಿದ್ದಾರಲ್ಲ ಅವರು ನರಳೋಗ್ತಾ ಇದ್ದಾರೆ ಹೆಂಗೆ ಅಂದರೆ ಅವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಸತ್ತೋಗಿ ಅಪ್ಪ ಅಮ್ಮನಿಗೂ ಜಲ್ದಿ ಸಾಯಂಗೆ ಮಾಡ್ತಾ ಇದ್ದಾರೆ ಇದು ಇವತ್ತು ಓಡ್ತಾ ಇರೋ ಒಂದು ಒಂದು ಡಾರ್ಕ್ ಸೈಡ್ ಆಫ್ ಬ್ಯಾಂಗ್ಳೂರಿದೆ ಇದು ಸತ್ಯವಾಗಿ ನಡೀತಾ ಇದೆ ಅದಕ್ಕೆಲ್ಲ ವಿಷಯಗಳು ಎಲ್ಲೆಲ್ಲಿ ಓಡಾಡ್ತಿದ್ದಾವೆ ಅದೆಲ್ಲ ಗೊತ್ತು ನಮಗೂ ಅದಕ್ಕೆ ನೀವೆಲ್ಲ ಒಂದು ಕೂಕ್ ಕೂಗಿದ್ರೆ ನಾವೆಲ್ಲ ನಿಲ್ಬೋದು ಅದು ಅದ್ರ ವಿರುದ್ಧವಾಗಿ ನಿಲ್ಬೋದು ಇದನ್ನು ನಾವು ಬ್ಯಾನ್ ಮಾಡಿಸಲೇಬೇಕು ಅದು ಯಾರಿಗೆ ಕ್ಯಾನ್ಸರ್ ಪೇಷೆಂಟ್ಗೆ ಕೊಡೋಂಥ ಮಾತ್ರೆ ಅದು ಆ ಮಾತ್ರೆ ಯಾರಿಗೆ ಕೊಡಬೇಕು ನೀವು ಪೇಷಂಟ್ಸಿಗೆ ಕೊಡಿ ಎಲ್ಲಿ ಕೊಡಬೇಕು ನೀವು ನಿಮ್ಮ ಡಾಕ್ಟ್ರ್ ಕೈಯಲ್ಲಿ ಕೊಡಿಸಿ ಅವ್ರ ಪೇಷೆಂಟು ಅಂತ ಗೊತ್ತಾದ್ರೆ ಅವ್ರು ಕೇಳಿ ಕೊಡ್ಸಿ ಅದನ್ನು ಯಾರೋ ನಮ್ಮ ಅಜ್ಜಿ ಪೇಷೆಂಟು ನಮ್ಮ ತಾತ ಪೇಷೆಂಟು ಅಂತ ಹೋಗಿ ಚೀಟಿ ಕೊಟ್ಟಿದ್ದ ತಕ್ಷಣ ಕೊಟ್ಬಿಡ್ತಾ ಇದ್ದೀರಾ ಅಥವಾ ನಿಮಗೆ ಗೊತ್ತಿದ್ದು ಮಾಡ್ತಾಯಿದ್ದೀರಾ ಅದನ್ನು ಆಯ್ತಾ ನಿಮಗೆ ಗೊತ್ತು ಇದರಿಂದ ಯಾಕೆಂದ್ರೆ ಅವ್ರ ಮಕ್ಕಳು ಸಾಯ್ತಾ ಇಲ್ಲ ಕಂಡವ್ರ ಮಕ್ಕಳು ಸಾಯ್ತಾವ್ರೆ ಸಾಯ್ತಾವ್ರೆ ಅಂತ ಗೊತ್ತಿದ್ರು ನೀವು ಕದ್ದು ಅದನ್ನು ಐದು ಸಾವಿರ ರೂಪಾಯಿಗೆ ಆರು ಸಾವಿರ ರೂಪಾಯಿಗೆ ಡಿಮ್ಯಾಂಡ್ ಬಂದರೆ ಹತ್ತು ಸಾವಿರ ರೂಪಾಯಿಗೆ ಮಾಡ್ತಾಯಿದ್ದೀರಾ ನೀವು ಹತ್ತು ಸಾವಿರ ರೂಪಾಯಿಗೆ ನೀವು ಮಾರಿದ್ರೂ ಒಂದು ತಿಳ್ಕೊಳ್ಳಿ ಆ ಹತ್ತು ಸಾವಿರ ರೂಪಾಯಿ ತರಕ್ಕೆ ಆ ಮಗು ಒಂದು ಕ್ರೈಮ್ ಮಾಡ್ತಾ ಇದ್ದಾನೆ ಇಲ್ಲ ಅಪ್ಪು ನೋಡಿತಾನೆ ಇಲ್ಲ ಅಮ್ಮನ ನೋಡಿತಾನೆ ಇಲ್ಲ ಅಮ್ಮನ ಹತ್ರ ಚೆಂಕ್ ಕಿತ್ಕೋತಾನೆ ಇಲ್ಲ ಯಾರೋ ಗರ್ಲ್ ಫ್ರೆಂಡ್ ಹತ್ರ ಉಂಗಿರಾ ಕಿತ್ಕೋತಾನೆ ಯಾವ ಮಾರಿಸ್ತಾನೆ ಆ ಹುಡುಗಿ ಹಾಳು ಮಾಡ್ತಾನೆ ಅದನ್ನು ಹೊಡೆ ಸಾಯಿಸ್ತಾನೆ ಇವನು ಸಾಯ್ತಾ ಅವನು ಇದು ಬೇಕಾ ನಮಗೆ ನನಗೆ ಇಷ್ಟು ದಿಸಿದ್ದ ಹೋರಾಟ ನಾನು ಯಾಕೆ ಬಿಟ್ಟು ಬಿಚ್ಚಿಟ್ಟಿದ್ದಾನೆ ಇದೊಂದೇ ಕಾರಣಕ್ಕೆ ಅದನ್ನು ಒಂದಷ್ಟು ವಿಷಯ ಓಪನ್ ಮಾಡ್ತೀನಿ ಯಾವ್ಯಾವ ಟೈಪ್ ಆಫ್ ಗಾಂಜಾ ಕೂಡ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ ಅದೆಲ್ಲೆಲ್ಲಿಂದ ಬರ್ತಾಯಿದೆ ಅದೇನಾಗತ್ತೆ ಮುಂದೆ ಅನ್ನೋದೇ ನನ್ನ ಪ್ರಶ್ನೆ ತಾವು ಕೇಳಿ ಏನಾಗಿದೆ ಹೌದು ಹಾಂ ನನಗೆ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ ಅದು ಬಟ್ ಅದು ಹೊರ್ಗಡೆ ಓಡಾಡ್ತಾ ಇದೆ ಯಾಕೆ ಓಡಾಡ್ತಾ ಇದೆ ಎಲ್ಲಿಂದ ಓಡಾಡ್ತಾ ಇದೆ ಆ ಆ ಹುಡುಗರು ತಗೊಳ್ಳೋ ಒಂದು ಸಿರಿಂಜಿಂದ ಇಲ್ಲಿ ಬಾರ ನೀನು ತಗೊಳ್ಳೋ ತಗೊಳ್ಳೋದೇ ಎಚ್ ಐ ವಿ ಇದೆ ಇದು ಎಚ್ ಐ ವಿ ಏನೋ ಆಗಿ ಸತ್ತೋಗ್ಬಿಡ್ತಾವ ಅದು ಅಕೆ ಮಕ್ಕಳಿಗೆಲ್ಲ ಹೆಚ್ಚಾಗಿ ಬಂದುಬಿಟ್ರೆ ಏನು ಮಾಡೋಣ ನಾವು ನೀವೇ ಒಂದು ಸರಿ ಯೋಚನೆ ಮಾಡಿ ಇದಕ್ಕೆ ನಾವೆಲ್ಲ ನಿಂತರೆ ಮಾತ್ರ ಒಂದೇನೋ ಒಂದು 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 ವಿದಾಯ ಆಡ್ಬೋದು ಹಂಡ್ರೆಡ್ ಪರ್ಸೆಂಟ್ ಆಡ್ಬೋದು ಅವತ್ತು ಹಿಂಗೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಮುಂಚೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಗಾಂಜಾ ಅಲ್ಲಲ್ಲಲ್ಲಿತ್ತು ಈಗ ಅದು ಬೆಳೆದು ಗಿಡ ಆಗಿ ಮರ ಆಗ್ಬಿಟ್ಟಿದೆ ಹೆಮ್ಮರ ಆಗ್ಬಿಟ್ಟಿದೆ ಅದು ನಮ್ಗೆ ಆಲ್ರೆಡಿ ಉದಾಹರಣೆಗಳು ಸಿಗ್ತಾ ಇದೆ ಅಲ್ಲೆಲ್ಲ ಕೊಡ್ತಾವ್ರೆ ಆದರೆ ಈಗ ಚಿಕ್ಕದಾಗಿ ಕೈಡಲ್ಲಿ ಶುರುವಾಗಿದೆ ಕಾಲೇಜ್ ಒಳಗಡೆ ನುಗ್ಗಿದೆ ಕಾಲೇಜ್ ಮಕ್ಕಳಿಗೂ ಆಗೋದ್ರೆ ಏನು ಮಾಡೋಣ ನಾವು ನೀವೆಲ್ಲ ಕಷ್ಟಪಡ್ತೀರಾ ನಿಮ್ಮ ಅಕ್ಕ ತಂಗಿನೋ ಅಣ್ಣ ತಮ್ಮಂದ್ರೂ ಸಾಕ್ತೀರ ನಾನು ಕಷ್ಟಪಡ್ತೀನಿ ನಾನು ನನ್ನ ಮಕ್ಕಳಿಗೆ ಸಾಕ್ತೀನಿ ನಮ್ಮ ಮಕ್ಕಳು ನಿಮ್ಮನೆ ಅಕ್ಕ ತಂಗಿರೋ ಅಣ್ಣ ತಮ್ಮಂದಿರು ತಗೊಂಬಿಟ್ರೆ ಏನು ಮಾಡೋಣಪ್ಪ ಅದು ಗೊತ್ತೇ ಆಗಲ್ಲ ಒಂದು ಸ್ಮೆಲ್ ಬರೋಲ್ಲ ಏನಿಲ್ಲ ಮಕ್ಕಳಿಗೆ ದಿಕ್ಕಿದಂಗೆ ಇದ್ದಿಕ್ಕಿದಂಗೆ ವೀಕಾಗಿ ಮೂವತ್ತು ವರ್ಷದ ಮೇಲೆ ಬದುಕೋದೇ ಇಲ್ಲ ಮೂವತ್ತು ವರ್ಷದ ಮೇಲೆ ಬದುಕಲ್ಲ ನೀವು ಯಾಕೆ ಬೇಕಾದರೆ ಯಾರಾನ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಟ್ರಿಗೆ ಕೇಳಿ ನನಗೆ ಒಬ್ಬರು ಡಾಕ್ಟ್ರು ತುಂಬ ಕ್ಲೋಸು ಅವ್ರ ಹತ್ರ ಮಾತಾಡಿದ್ದೆ ಅವರೆಲ್ಲ ಹೇಳೋರು ಸಾರ್ ಇದು ಹೆಂಗೆ ಹಬ್ಬಿತು ಅಂತ ಗೊತ್ತಿಲ್ಲ ಸರ್ ಸತ್ತೋಗ್ತಾರೆ ಸರ್ ಮಕ್ಕಳು ಸರ್ ನೀವು ಸರ್ ನಾವೇನು ಸರ್ ಹೇಳೋಣ ಅಂತಾರೆ ಇಷ್ಟು ಡೇಂಜರಸ್ ಡ್ರಗ್ ಅದು ಸೊ ಇದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ ತಾವೇನ ಕೇಳಬಿದ್ರೆ ಕೇಳಪ್ಪ ನಾವು ಸೊಸೈಟಿಲಿ ನಡೀತಿರೋದು ನೋಡಿದೆ ಸಲಗ ಮಾಡಿದೆ ಸಲಗ ಮಾಡಿದಾಗ ಅನ್ನಿಸ್ತು ಅಮಾಯಕರ ಮಕ್ಕಳು ಅಂದರೆ ಇವಾಗ ನಾವೆಲ್ಲ ಕಪ್ಪು ಹಿಡಿದ ತಕ್ಷಣ ರೌಡಿಗಳು ಕಳರು ಅಂತಲೇ ಮಾತಾಡೋದು ಆದರೆ ಒಬ್ಬ ಅಮಾಯಕನಿಗೆ ವ್ಯವಸ್ಥೆಯಲ್ಲಿರೋರು ನೋವು ಮಾಡಿದ್ರೆ ಒಬ್ಬ ರೌಡಿಯಾಗಿ ಪರಿವರ್ತಿಸಿ ಅವ್ರ ಅಪ್ಪ ಅಮ್ಮ ಸ್ಕೂಲ್ ಮಿನಿಸ್ಟರ್ ಆದರೂ ಕೂಡ ಹೆಂಗ ಅವ್ನು ರೌಡಿಯಾಗಿ ಸೊಸೈಟಿಗೊಂದು ಕೆಟ್ಟ ಮನುಷ್ಯನಾಗಿ ನಿಂತ್ಕೊಳ್ತಾನೆ ಅನ್ನೋ ತೋರಿಸಿದ್ದೆ ಇವಾಗಲೂ ಅಷ್ಟೇ ಅದೇ ಈ ಸಲಗಕ್ಕೆ ಯೋಚನೆ ಮಾಡಿ ಅದೇ ವಯಸ್ಸಿನ ಮಕ್ಕಳು ಇವತ್ತು ಮಾಡ್ತಾವ್ರೆ ಮಾಡ್ತಾರೆ ಮಾಡ್ತಾರವ್ರು ಯಾರು ಕೊಡೋರು ಯಾರು ಯಾಕೆ ಕೊಡ್ತೀರ ಅದನ್ನು ಈಗಾಗಲೇ ಪಾಪ ಯಾರೋ ಒಬ್ರು ಸುಮಾರು ವರ್ಷಗಳ ಹಿಂದೆ ಒಬ್ರು ಫೇಸ್ಬುಕ್ ಲೈವ್ ಮಾಡಿದ್ದಾರೆ ಆ ಲೈವ್ ಲಿಂಕ್ ನಡ್ತಾ ಇದ್ರೆ ಕೊಡ್ತೀನಿ ನಿಮಗೆ ಪಾಪ ಅವ್ರಿಗೆ ಆ ಮನುಷ್ಯ ಇಟ್ಕೊಂಡು ಏ ಇದು ಟೈನಲ್ ಅವನು ಟ್ರೈನಲ್ ತಗೊತಾವೆ ಅಂತ ಕಿರಿಸ್ತಾರೆ ಪಾಪ ಅವರು ಅಷ್ಟೇ ನಿಂತೋಯ್ತದ ಅದರ ಮೇಲೆ ಯಾರೂ ಗಮನ ಹರಿಸಿಲ್ಲ ಇವತ್ತು ನೀವೆಲ್ಲ ಸೇರಿರೋದು ಒಂದು ದೊಡ್ಡ ಶಕ್ತಿ ನನಗೆ ಇದನ್ನ ಮುಚ್ಚಿ ಆ ಲಿಂಕ್ ಎಲ್ಲೋ ಇರಬೇಕು ಇದ್ರೆ ಕಳ್ಸಿ ಕೊಡ್ತೀನಿ ನಿಮಗೆ ಪಪ್ಪಾ ಇದೊಂದು ಮಾಫಿಯಾ ಸಿ ಡ್ರಗ್ ಇಸ್ ಎ ಮಾಫಿಯಾ ಯಾವಾಗಲೂ ಈಗ ಯಾರೋ ಕೇಳಿದ್ರು ಸರ್ ನಿಮ್ಮ ಮೇಲೆ ಥ್ರೆಡ್ ಕಾಲ್ಸ್ ಬರುತ್ತೆ ಬರಲಿ ಬಿಡಿ ಕಾನೂನಿದೆ ಕಾನೂನ್ಗಿಂತ ಥ್ರೆಡ್ ದೊಡ್ಡದ ಸದ್ಯಕ್ಕೆ ಇಲ್ಲಿವರೆಗೂ ಬಂದಿಲ್ಲ ಚಂದ್ರೂ ಕೂಡ ಕಾನೂನು ಅಲ್ವಾ ಅದು ದೊಡ್ಡ ಮಾಫಿಯಾ ಇವತ್ತು ಬೆಂಗಳೂರು ಅಪ್ಪ ಇಲ್ಲ ಈಗ ಸಿ ನನ್ನ ಡೈರೆಕ್ಷನ್ ಅಂತ ಬಂದಾಗ ನಾನು ಚಾನ್ಸ್ ತೊಗೊಬೇಕಾಗತ್ತೆ ನಾನು ಚಾ ಈಗ ಎಲ್ಲಾನು ನೀವು ನೋಡಿ ಬರೀ ಕಥೆನ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದ ಹುಡುಗರಿಗೆ ಮಾತ್ರ ಹೇಳ್ತಾ ಹೋಗ್ತೀನಿ ಏನು ಏನು ಅಂತ ಅದಕ್ಕೆ ಪೂರಕವಾಗಿ ಪೇರೆಂಟ್ಸ್ ನೋಡಿ ನಿಮ್ಮಂಥ ಅಳಜ್ರು ನೋಡಿ ನಿಮ್ಮಂತ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಪರ್ಸನ್ಸ್ ನೋಡಿ ಇದನ್ನ ಇದನ್ನ ನೀವೇ ಯಾರು ಯಾರು ಮಾಡಿ ಯಾರು ಹೇಳಿದ್ದೆ ನನ್ಗೆ ಮಾಹಿತಿ ಒಳ್ಳೆಸ್ಪಾನ್ಸ್ ಬರ್ತಾ ಇದೆ ಖುಷಿ ನಿಮ್ಮೆಲ್ಲರ ಸಾಥ್ ನೀವು ನನಗೆ ಕೊಟ್ಟಂಥ ಸಾಥು ಎಲ್ಲ ಮಾಧ್ಯಮದವ್ರು ಕೊಟ್ಟಂಥ ಸಾಥು ಮತ್ತು ನನ್ನ ಜೊತೆ ನಿರ್ತಂಥ ಎಲ್ಲ ನನ್ನ ತಂಡ ಮತ್ತು ಎಲ್ಲ ಅಭಿಮಾನಿಗಳು ಇವತ್ತೆಲ್ಲ ಅಪ್ಪು ಸರ್ ಅಭಿಮಾನಿ ಆಗ್ಬೋದು ಶಿವಣ್ಣ ಅವರ ಅಭಿಮಾನಿ ಆಗ್ಬೋದು ಅದನ್ನು ಹೊರ್ತುಪಡಿಸಿ ಬೇರೆ ಬೇರೆ ಅಭಿಮಾನಿಗಳು ಇರೋ ಅಭಿಮಾನಿಗಳು ನೋಡ್ತಾ ಇರ್ಬೋದು ಅವರೆಲ್ಲ ಕೊಟ್ಟಂಥ ಸಾಥ್ ಇವತ್ತು ನನಗೆ ತುಂಬ ದೊಡ್ಡ ಮಟ್ಟದ ಯಶಸ್ಸು ಕೊಡುತ್ತೆ

ಏನು ಒಂದೊಂದು ಕಂಟೆಂಟ್ ಬಿಡ್ತೀರಾ ನೀವು ಎಲ್ಲೆಲ್ಲೋ ಹುಡುಕ್ತಾ ಇರ್ತೀರಾಡ್ತಾ ಇರ್ತಾರೆ ಅವ್ರು ಹುಡುಕ್ತಾ ಇರ್ತಾರೆ ಸರಿ ತಾಳು ಕರೆಕ್ಟ್ ಅಲ್ವಾ ಇವ್ ಸಖತ್ತಾಗಿ ಮಾಡ್ತಾರೆ ನಾನೇ ನಿಮ್ಮ ವರ್ಕ್ ಮಾಡಬಾರ್ದು ಅಂತ ವರ್ಕ್ ಮಾಡಿದೆ ಅಷ್ಟೇ ನನಗೆ ಗೊತ್ತಿಲ್ಲಪ್ಪ ನಮ್ಮ ಪ್ರೊಡ್ಯೂಸರ್ನ ಕೇಳಬೇಕು ಹದಿನೆಂಟು ಹದಿನೆಂಟು ಥಿಯೇಟರ್ಗಳು ಹೊಸ್ದಾಗ ಓಪನ್ ಆಗಿರೋದ್ರಿ நீ நோடிவா அது நான் பார்டூ நீங்கள் நோடில்வா ஆய் எல்லாரும் சாத் கொண்டு பார்டூ மாணா இன்னொந்து சத்திடணும் நன்கொத்தம்மா நான் இல்லை இல்லேனி இல்ல அது இதோ ஆகலே ஓடி பார்த்தா ಹೌದು ನನಗೆ ಆ ಹೊಸ ಮಕ್ಕಳು ಬೆಳಿಬೇಕು ನಾನು ಅನ್ಕೊಂಡಿರೋ ಕ್ಯಾರೆಕ್ಟರ್ ತರ ಕಾಣ್ಬಿಟ್ಟು ಅನ್ನೋ ಆಸೆಗೆ ಅವ್ರನ್ನ ಕರ್ಕೊಂಡ್ಬಂದು ಡಿಸೈನ್ ಮಾಡಿ ದೃಷ್ಟಿಯಾಗಿದೆ ಅಂತ ದೃಷ್ಟಿ ನಿಮ್ಗೆ ಅನ್ಸಿದ್ರೆ ಹೋಗಿದೆ ಹಾ ಯಪ್ಪ ಯಾವ್ದಮ್ಮಾ ಸೈಲೆ ಸೈಲೆನ್ಸ್ ಪ್ಲೀಸ್ ಹಲೋ ಯಾವ್ದಮ್ಮ ಹೌದು ನಾನು ಇಡೀ ಸಿನಿಮಾಲಿ ಎಲ್ಲ ಇಂಟ್ರೀಲು ಹೇಳ್ತಾ ಇದ್ದೀನಿ ನನಗೆ ಯಾ ಇಬ್ಬರು ಮಕ್ಕಳು ಪರ್ಫಾರ್ಮ್ ಮಾಡಿರೋದು ನಾನು ಇವತ್ತು ಅಳು ಬರುತ್ತೆ ಅಂತ ನಾನು ಹೇಳಿದ್ದೀನಿ ಎಲ್ಲಿ ನಾನು ನಿಮ್ಗೆ ಹೇಳ್ತಾ ನೀವು ಎಲ್ಲಿ ಬಿಡಲ್ವಲ್ಲ ಸೀಟ್ ಟು ಸೀಟ್ ಕೈಬಿಡ್ತೀರ ಇಂಟ್ರ್ಯೂಗಳಲ್ಲಿ ಅಂತ ಅದೇ ಮಕ್ಕಳ ಕಥೆ ನಾನು ಇವತ್ತು ಹೇಳಿದೆ ಅಂದರೆ ಲೆಕ್ಕಾಕೊಳ್ಳಿ ಮಕ್ಕಳು ಅಂದಾಗ ಆರು ವರ್ಷದ ಮಕ್ಕಳಿಗೂ ಅನ್ಯಾಯ ಆಗ್ತಾ ಇದೆ ಒಪ್ಕೊತೀರಾ ಇದಕ್ಕೆ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಅವ್ರು ಡೈರೆಕ್ಟಾಗಿ ಆರು ಆರು ವರ್ಷದ್ವಿ ಪುಟ್ಟು ಹೆಣ್ಮಕ್ಳು ಅವ್ರು ಪರ್ಫಾರ್ಮ್ ಮಾಡೋದು ನೋಡಿದ್ರೆ ಎರಡು ದಿವಸ ಆಯಿತು ನಾನು ಡಿಸ್ಟರ್ಬ್ ಆಗಿ ಸರಿ ಹೋಗೋದಕ್ಕೆ ಆ ಸೀನ್ ಬಂದಾಗ ನಾನು ನೋಡ್ತಿರ್ಲಿಲ್ಲ ಎಡಿಟಿಂಗಲ್ಲಿ ನೀವು ಮಾಡಿಬಿಟ್ರಪ್ಪ ಆಮೇಲೆ ಅಂತ ಅಂತಾಯಿತು ಇದು ನನ್ನ ಆಸೆ ಇತ್ತು ಎಸ್ ಆ ಮಕ್ಕಳು ಗ್ಯಾರಂಟಿ ಇಟ್ಕೊಡ್ತಾರೆ ಅಂತ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನನಗೆಲ್ಲ ಹೌದಮ್ಮ ಈಗ ನಾನು ಯಾವ್ಯಾವ ಕ್ಯಾರೆಕ್ಟರ್ಸ್ ಬರೆದಿದ್ದೀನೋ ಎಲ್ಲ ಕ್ಯಾರೆಕ್ಟರ್ ನ್ಯಾಯ ತಂದುಕೊಟ್ಟಿದ್ರು ಒಕ್ಕೊತ್ತಿಲ್ಲ ಸಂದ ಕ್ಯಾರೆಕ್ಟರ್ ಆಫ್ ಪೊಲೀಸಿಂದ ಹಿಡಿದು ಆ ಇನ್ನೊಬ್ಬ ಒಬ್ಬ ಸಣ್ಣ ಪಾತ್ರ ಮಾಡಿದ್ರು ನಿಮ್ಗೆಲ್ಲನೂ ಆ್ಯಕ್ಟಿಂಗ್ ಅನಿಸ್ತಿಲ್ಲ ಬಂದು ಅವ್ನು ಬಿಹೇವ್ ಮಾಡ್ತಾ ಇದ್ದಾನೆ ಅನ್ಸುತ್ತೆ ಆ ಎರಡು ಮಕ್ಕಳದು ತುಂಬ ದೊಡ್ಡ ವಿಷಯ ಆಗಿದೆ ಈಗ ಎರಡು ಮಕ್ಕಳು ಹೇಳೋದು ನಿಮ್ಗೂ ಅನ್ನಿಸ್ತಾ ಆಮ ಅಯ್ಯೋ ಪಾಪಾಮ ಇನ್ನೂ ಮಾತಾ ನನ್ನ ಫ್ರೆಂಡ್ಸ್ ಅಯ್ಯೋ ದೇವ್ರೆ ಥ್ಯಾಂಕ್ ಯು ಥ್ಯಾಂಕ್ ಯು ಹಾಂ ನನಗೇನು ಸಿಗ್ಲಿಲ್ಲ ಇನ್ನು ಸಿಗ್ಬೇಕು ಈಗ ಸಿಗ್ಬೇಕು ಇದನ್ನು ಇಲ್ಲಿಗೆ ನಿಲ್ಸೋದು ಬೇಡ ಇದನ್ನ ಇಲ್ಲಿಗೆ ನಿಲ್ಸೋದು ಬೇಡ ಇದ್ರ ಬಗ್ಗೆ ಡೈಲಿ ಒಂದು ಟಾಪಿಕಲ್ಲಿ ಮಾತಾಡಿ ಆಯ್ತಾ ಬಿಡಬೇಡಿ ಇದನ್ನ ಮಾತಾಡಿ ಸರ್ಕಾರಕ್ಕೆ ಅದು ಗೊತ್ತಾಗ್ಲಿ ಗೊತ್ತಾಗಿ ಒಂದು ಆ್ಯಕ್ಷನ್ ತಗೊಳ್ಳೋದು ಅನೌನ್ಸ್ ಮಾಡಬೇಕು ಅವರು ಅದು ನಿಮ್ಮ ಕೈಲೂ ಜವಾಬ್ದಾರಿ ಫಸ್ಟ್ ಡೇ ಫಸ್ಟ್ ಶೋ ನೀವೆಲ್ಲರೂ ಸೇರಿ ನಿಮ್ಮನ್ನ ಗೆಲ್ಸಿದ್ದೀರಾ ಗೆದ್ದಿದ್ದೀವಿ ಗೆದ್ದಿದ್ದ ಖುಷಿ ಇದೆ ಸಾರ್ ನಮ್ಮ ನಮಗೆ ಇಷ್ಟು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸಾರ್ಗೆ ದೊಡ್ಡ ಧನ್ಯವಾದ ಹೇಳಬೇಕು ಮತ್ತು ಏನು ಇವಾಗ ನಾವು ಸರ್ ಪ್ರತಿದ್ರು ಎಷ್ಟು ಕುಟುಂಬ ಇದೆ ಎಲ್ಲರೂ ಕೂಡ ತೆರೆ ಮೇಲೆ ತೋರಿಸಿ ಎಲ್ಲರೂ ದೊಡ್ಡದಾಗಿ ದೊಡ್ಡ ರೀತಿಯಲ್ಲಿ ಬೆಳೆಸಿದ್ದಾರೆ ಸೊ ಹಂಗಾಗಿ ಸಾರ್ಗೆ ಎಷ್ಟು ಕೃತಜ್ಞತೆ ತಿಳಿಸಿದ್ರು ಸಾಲಲ್ಲ ಖಂಡಿತ ಸರ್ ಸದ್ಯಕ್ಕೆ ಮೊಬೈಲ್ ಸ್ಟಾಪ್ ಮಾಡಿದ್ದೀನಿ ಕಂಗ್ರಾಚುಲೇಷನ್ಸ್ ಬರ್ತಾ ಇದೆ ನನಗೆ ಸೊ ಹಂಗಾಗಿ ಮತ್ತೆ ಇವಾಗ ಹೊರಗಡೆ ನೋಡಿದ್ರೆ ಅಣ್ಣ ಫ್ಯಾನ್ಸ್ ಎಲ್ಲ ಬಂದು ಇವ್ರು ಅಮೌಂಟ್ ತುಂಬಿದ್ದಾರೆ ಫೋಟೋ ಫೋಟೋ ಅಂತ ಸೊ ಅವ್ರ ಮೇಲೆ ಇರೋ ಪ್ರೀತಿ ನಾವು ನನ್ನ ಮೇಲೆ ತೋರಿಸ್ತಾ ಇದ್ದಾರೆ ಸೊ ಹಂಗಾಗಿ ದೊಡ್ಡ ಇನ್ನೂ ನನ್ನ ಕುಟುಂಬ ದೊಡ್ಡದು ಅನ್ಕೊಂಡು ನಾನು ಅಂದ್ಕೊಂಡಿದ್ದೆ ಈ ಕರ್ನಾಟಕ ಸೇರಿಸ್ಕೊಟ್ಟವ್ರೆ ಅಣ್ಣ ಸೊ ಅದಕ್ಕೆ ದೊಡ್ಡ ಆಗಿರ್ತೀನಿ ನನ್ನ ಲೈಫ್ಲೂ ಇಲ್ಲ ಇನ್ನೂ ನಾನು ಆ ಗುಂಗಿಂದ ಹೊರಗಡೆ ಬಂದಿಲ್ಲ ಇನ್ನೂ ನಾನು ಸೊ ಅದನ್ನ ಮಾತಾಡ್ಬೇಕು ಇನ್ನೊಂದು ಹತ್ತು ದಿವಸ ಬೇಕು ನನಗೆ ಆ್ಯಕ್ಚುಲಿ ಅಣ್ಣ ಪಕ್ಕದಲ್ಲಿ ಕೂತ್ಕೊಂಡು ನಾನು ಸೀಟಿ ಹೊಡಿತಾ ಇದ್ದೆ ಅದಕ್ಕೆ ಹಿಂದೆ ಒಬ್ರು ಹೇಳಿದ್ರು ಸರ್ ಇವಾಗ ನೀವು ಇಲ್ಲ ಆದರೆ ಅಣ್ಣ ಯಾದರೂ ಬರುವಾಗ ಶೀಟಿ ಹೋಗ್ತಾರಲ್ಲ ಅಂತ ಯಾಕಂದ್ರೆ ನಾನು ಒಬ್ಬ ಫ್ಯಾನ್ ಅವ್ರ ಫ್ಯಾನ್ ನಾನು ಸೊ ಹಂಗಾಗಿ ಇದು ಇನ್ನೂ ಹೋಗಿಲ್ಲ ನನಗೆ ಇನ್ನು ಆ ಶೂಟಿಂಗ್ ಇದೆಲ್ಲ ಇದ್ದೀನಿ ನಾ ಈ ಹೊರಗಡೆ ಬಂದರೆ ತಿರ್ಗಾ ಇನ್ನೂ ಚಲಿದ್ರೆ ಫ್ಯಾಮಿಲಿ ಜೊತೆ ನೋಡಬೇಕು ಸೊ ಇನ್ನೊಂದು ಹತ್ತು ಸಹ ಬೇಕು ನಾ ಅದನ್ನು ಹೊರಗಡೆ ಬರೋದಕ್ಕೆ ಆ್ಯಕ್ಚುಲಿ ಅಣ್ಣ ಪಕ್ಕದಲ್ಲಿದ್ದು ಹೇಳ್ತಾ ಇದ್ರು ಎದ್ವಿ ಅಂತ ಹೇಳ್ಬಿಟ್ಟು ಸೊ ಹಂಗಾಗಿ ಮತ್ತೆ